ಜೋಶಿಮಾಳದಲ್ಲಿ ವಿಷ ಸೇವಿಸಿ ಮೂವರು ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಗುಲಾಬ್ರಾವ್ ಬೋರಸೆ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂತೋಷ್ ಕುರುಡೇಕರ್, ಸುವರ್ಣ ಕುರುಡೇಕರ್, ಮಂಗಳಾ ಕುರುಡೇಕರ್ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡ ವೇಳೆ ಡೆತ್ ನೋಟ್ ಸಿಕ್ಕ ಹಿನ್ನೆಲೆಯಲ್ಲಿ Rajesh Kudatarkar, ಭಾಸ್ಕರ್ ಸೋನಾರ್ಕರ್ ಹಾಗೂ ನಾನಾಸೋ ಶಿಂದೆ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದರು.
ಈ ಮೂವರಿಗೆ ದಸ್ತಗಿರಿ ಮಾಡಲಾಗಿದೆ ಮತ್ತು ಅವರು ಅವರ ಡೆತ್ ನೋಟ್, ಇದು ಸುಸೈಡ್ ನೋಟ್ನಲ್ಲಿ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಆ ಆಧಾರದ ಮೇಲೆ ನಿನ್ನೆನೆ ನಮ್ಮ ಅಧಿಕಾರಿಗಳು ಈ ರಾಜೇಶ್ ಕುರ್ತಡ್ಕರ್ ಇವನ್ ಮನೆಯಲ್ಲಿ ಪಂಚರ ಸಮಕ್ಷದಲ್ಲಿ ವಿಡಿಯೋ ರೆಕಾರ್ಡಿಂಗ್ ನಲ್ಲಿ ಒಂದು ರೇಡ್ ಮಾಡಿಸಿದ್ದಾರೆ. ಆ ರೇಡ್ ನಲ್ಲಿ ಅವರು ಹೇಳ್ದಂಗೆ ನಿಜವಾಗ್ಲೂ ಅಷ್ಟೇ ಚಿನ್ನ ಇವರ ಹತ್ರ ಇತ್ತು. ಅವರ ಮನೆಯಲ್ಲಿ ನಮ್ಗೆ ಆರ್ನೂರು ಅರವತ್ತೊಂದು ಗ್ರಾಮ ಚಿನ್ನ ಸಿಕ್ಕಿದೆ ಹಾಗೂ ಏಳು ಲಕ್ಷ ಎಪ್ಪತ್ತು ಸಾವಿರ ಕ್ಯಾಶ್ ಕೂಡ ಸಿಕ್ಕಿದೆ. ಈ ಮೂರು ಆರೋಪಿಗಳಿಗೆ ದಸ್ತಗಿರಿ ಮಾಡಲಾಗಿದೆ. ಮುಂದಿನ ತನಿಖೆ ನಡೀತಾ ಇದೆ. ಇನ್ನೂ ಕೆಲವರದು ಇದರಲ್ಲಿ ಘಟನೆಯಲ್ಲಿ ಪಾತ್ರ ಇದೆ, ಅವರಿಗೆ ಕೂಡ ನಾವು ದಸ್ತಗಿರಿ ಮಾಡ್ತೀವಿ. ಈ ಕೇಸಿನ ಹಿನ್ನೆಲೆಯಲ್ಲಿ ಆ ಒಂದು ಮಾತನ್ನು ನಮ್ಮ ಸಾರ್ವಜನಿಕರಿಗೆ ಹೇಳಕ್ಕೆ ನಾವು ಇಷ್ಟ ಬಯಸ್ತೀವಿ. ಅವರ ಸುಸೈಡ್ ನೋಟ್ ನಲ್ಲಿ ಒಂದು ಲೈನ್, ಇನ್ನೊಂದು ಒಂದು ನೋಟ್ ಅವರ ಮೊಬೈಲ್ ನಲ್ಲಿ ಏನ್ ಸಿಕ್ಕಿದೆ ಅದರಲ್ಲಿ ಒಂದು ಲೈನ್ ಬರ್ದಿದ್ರು ಅವರು, ಯಾರ ಮೇಲೆ ಸಾಲ ಇದೆ ಅವರಿಗೆ ಇಷ್ಟು ಚಿತ್ರಹಿಂಸೆ ಯಾರು ಕೊಡಬಾರ್ದು ಅಂತ. ಈ ನಗರದಲ್ಲಿ ಸುಮಾರು ಇದು ಲೋನ್ ಶಾರ್ಕ್ಸ್ಗಳು ಇದ್ದಾರೆ ಅಂತ ನಮ್ಗೆ ಜನರಿಂದ ಗೊತ್ತಾಗ್ತಾ ಇದೆ. ಹಣಕಾಸಿನ ವ್ಯವಹಾರನಲ್ಲಿ ಜೀವದ ಬೆದರಿಕೆ ಹಾಕೋದು, ಅವರಿಗೆ ಅವಮಾನ ಮಾಡೋದು, ಇದು ಯಾವುದೇ ರೀತಿನಲ್ಲಿ ಲಾಫುಲ್ ಆಕ್ಟಿವಿಟಿ ಇಲ್ಲ. ಇನ್ನು ಮುಂದೆ ಆ ಯಾರು ರಿಜಿಸ್ಟರ್ಡ್ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಇಲ್ಲ, ಅವರು ದುಡ್ಡು ಕೊಟ್ಟಿದ ಮೇಲೆ ಈ ದುಡ್ಡು ಯಾರು ತಗೊಂಡಿದ್ದಾರೆ, ಸಾಲ ಯಾರು ತಗೊಂಡಿದ್ದಾರೆ, ಅವರಿಗೆ ಚಿತ್ರಹಿಂಸೆ ತಗೊಂಡಿದ್ಮೇಲೆ ನಾವು ಖಂಡಿತವಾಗಿ ಅವರ ಮೇಲೆ ಕಾನೂನು ರೀತ್ಯ ಕ್ರಮ ತಗೊಳ್ತೀವಿ.
ವಿಷ ಸೇವಿಸಿದ ಸುನಂದಾ ಕುರುಡೇಕರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅವರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಅವರಿಂದ ಹೆಚ್ಚಿನ ಮಾಹಿತಿ ಪಡೆದಿಲ್ಲ. ಅವರು ಸಹ ನಮ್ಮ ಸಹೋದರ ರಾಜೇಶ್ ಮನೆಯಲ್ಲಿ ಐದುನೂರು ಗ್ರಾಂ ಚಿನ್ನ ಇದೆ ಎಂದಿದ್ರು. ನಾನು ಶಾಪುರ್ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ದಾಳಿ ಮಾಡಿದಾಗ ಆರುನೂರು ಗ್ರಾಂ ಚಿನ್ನ ದೊರಕಿದೆ. ಅಲ್ಲದೆ ನಾಲ್ಕು ಲಕ್ಷ ನಗದು ಸಿಕ್ಕಿದೆ. ಇನ್ನು ಹೆಚ್ಚಿನ ತನಿಖೆ ನಡೆಸಲಾಗುತ್ತಿದೆ ಎಂದರು. ಸಾರ್ವಜನಿಕರು ಸಾಲ ಪಡೆಯುವಾಗ ಅಧಿಕೃತ ನೋಂದಣಿ ಇರುವ ಸಂಘಗಳಿಂದ ಸಾಲ ಪಡೆಯಿರಿ. ವಿನಾಕಾರಣ ಬೇರೆಯವರ ಕಡೆಯಿಂದ ಸಾಲ ಪಡೆದರೆ ಅವರು ಕಿರುಕುಳ ಕೊಡುತ್ತಾರೆ ಎನ್ನುವ ದೂರುಗಳು ಬಂದಿವೆ ಎಂದರು. Vinod Kolkar, K M M Kannada news, Belagavi.